ಶತಮಾನದ ಇತಿಹಾಸ ಇರೋದು ನಂದಿ ಬೆಟ್ಟ ಭೋಗನಂದೀಶ್ವರ ದೇವಾಲಯ. 11ನೇ ಶತಮಾನದ ಇತಿಹಾಸ ಇರೋ ಇಂಥ ಐತಿಹಾಸಿಕ ಸ್ಥಳದಲ್ಲಿ ಅದು ನಾನು ಶಾಸಕನಾಗಿರುವಾಗ ಕ್ಯಾಬಿನೆಟ್ ನಡೀತಾ ಇರೋದು ನನ್ನ ಸೌಭಾಗ್ಯ. ಇದು ಇತಿಹಾಸದಲ್ಲಿ ಉಳಿಯುತ್ತೆ. ನಂದಿ ಹಿಲ್ಸ್ ಅದೊಂದು ದೈವ ಬಲ ಇರ್ತಕ್ಕಂಥ ಕ್ಷೇತ್ರ ಇದು. ಇಲ್ಲಿ ಯೋಗನಂದೀಶ್ವರ ಟೆಂಪಲ್ ಇದೆ, ಕೆಳಗಡೆ ಭೋಗನಂದೀಶ್ವರ ಟೆಂಪಲ್ ಇದೆ. ಆ ಇಬ್ಬರು ಈಶ್ವರಗಳ ಆಶೀರ್ವಾದದಿಂದ ಈ ಈಶ್ವರ ಶಾಸಕನಾಗಿದ್ದಾನೆ. ಹಿಂದೆ ಯಾವತ್ತೂ ನಡೀದೇ ಇರೋದು ಇಲ್ಲಿ ನಡೀತಿದೆ ಅಂದರೆ ನಾವು ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಯಶಸ್ವಿ ಆಗಿದ್ದೀವಿ. ಮತ್ತು ಅತಿ ಹೆಚ್ಚು ಅನುದಾನ ನನ್ನ ಕ್ಷೇತ್ರಕ್ಕೆ, ವಿಶೇಷವಾಗಿ 3 ಜಿಲ್ಲೆಗೆ ಬರುತ್ತೆ ಅಂತ ನಮ್ಮದೇ ಆದಂಥ ಕೆಲವು ಡಿಮ್ಯಾಂಡ್ಸ್ ಇದೆ. ಅದನ್ನು ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿದ್ದೀವಿ. ಒಂದು ಕಂಪ್ಲೀಟ್ ಗೌರ್ಮೆಂಟೇ 150 ಕೋಟಿ ರೂಪಾಯಿ ಫ್ಲವರ್ ಮಾರ್ಕೆಟಿಗೆ ಕೊಡೋಂಗೆ ಅದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ಜಕ್ಕಲ್ ಮಡಗುವುದು ನನ್ನ ಬಹುದಿನಗಳ ಕನಸೇನು ಅಂದರೆ, ಸಿಟಿ ಬೆಳೀತಾ ಇದೆ ಚಿಕ್ಕಬಳ್ಳಾಪುರ. ನಾನು ಜಕ್ಕಲ್ ಮಡುಗುವಲ್ಲಿ ನೀವೆಷ್ಟೇ ನೀರು ಸೇವ್ ಆದರೂ 33% ದೊಡ್ಡಬಳ್ಳಾಪುರಕ್ಕೆ ಕೊಡಬೇಕು, 67% ನಮಗೆ. ನಾಳೆ ಬೆಳಗ್ಗೆ ಸಿಟಿ ಡೆವಲಪ್ ಆಗಿ, ನಾಳೆ ಬೆಂಗಳೂರುಗಿಂತ ಜನ ಇಲ್ಲಿ ಜಾಸ್ತಿ ಡೆವಲಪ್ ಆಗಿ, ಸ್ಟೋರಿಂಗ್ ಕೆಪಾಸಿಟಿ ಸೇಮ್ ಇದೆ. ನಾಳೆ ಇನ್ನೊಂದು ಲಕ್ಷ ಜನ ಪಾಪ್ಯುಲೇಷನ್ ಜಾಸ್ತಿ ಆದರೆ ನಾವು ನೀರು ಎಲ್ಲಿಂದ ತರೋದು? ಸೊ ನಾನು ಅದಕ್ಕೆ ಸರ್ಕಾರಕ್ಕೆ ಅದ್ರ ಸ್ಟೋರಿಂಗ್ ಕೆಪಾಸಿಟಿನ ರೈಸ್ ಮಾಡಿ, ಡ್ಯಾಮ್ ಹೈಟ್ ಮಾಡಿದ್ರೆ ಇಂಟರ್ಸ್ಟೇಟ್ ಇಶ್ಯೂ ಬರುತ್ತೆ, ಅದನ್ನು ಹೆಂಗೆ ರಿಸಾಲ್ವ್ ಮಾಡಬೇಕು, ದಯವಿಟ್ಟು ಅದಕ್ಕೊಂದು ಡೀಟೇಲ್ ಪ್ರಾಜೆಕ್ಟ್ ರೆಡಿ ಮಾಡಿ. ನಾಳೆ ಬೆಳಗ್ಗೆ ನಾವು ಎತ್ತಿನೊಳೆ ನೀರನ್ನು ತಂದರು ಇನ್ನೊಂದು ತಂದರು ಅಲ್ಲಿ ನೀರು ಸೇವ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ವರ್ಷಕ್ಕೆ ನಮಗೆ ಸಮಸ್ಯೆ ಇರಬಾರ್ದು ಅಂತ. ಅದಕ್ಕೆ ಅದು ನನಗೆ ವಾಟರ್ ರೈಸಿಂಗ್ ಮಾಡಲೇಬೇಕದು. ನಾವು ದೊಡ್ಡಬಳ್ಳಾಪುರಕ್ಕೂ ಕೊಡಲೇಬೇಕಾಗುತ್ತೆ. ನಾಳೆ ಬೆಳಗ್ಗೆ ನಾವು ಅವ್ರ ಶೇರ್ನ ಖಂಡಿತವಾಗೂ ವಾಪಸ್ ತೊಗೊಳಕ್ಕಾಗಲ್ಲ. ಆದರೆ ಇದನ್ನ ಹೆಂಗೆ ರೈಸ್ ಮಾಡ್ಬೋದು ಅಂತ, ಇದು ಸಾವಿರಾರು ಕೋಟಿ ಯೋಜನೆ ಬ್ರದರ್. ಇದು ಸಿಂಪಲ್ಲಾಗಿ ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ. ನಾಳೆ ಒಂದಷ್ಟು ಹಳ್ಳಿಗಳೇನಾದರೂ ಸಮಸ್ಯೆ ಆದರೆ ಅವ್ರನ್ನ ಹೆಂಗೆ ರೀಪ್ಲೇಸ್ ಮಾಡಬೇಕು, ಇಲ್ಲ ಡ್ಯಾಮ್ ಹೈಟ್ನ ನೀವು ಕಟ್ಟಕ್ಕೆ ಹೋದರೆ ಪಕ್ಕದ ಆಂಧ್ರ ಪ್ರದೇಶವ್ರನ್ನ ಕನ್ವಿನ್ಸ್ ಮಾಡಬೇಕು. ಇದು ಕ್ಯಾಬಿನೆಟ್ ಕೈಯಲ್ಲಿ ಮಾತ್ರ ಇದೆ. ಸೊ ಇದು ನಾನು ಹೇಳಿದಾಗ ಕೇಳಿದಾಗ ಸಿಂಪಲಾಗಿ ಅನಿಸಿದ್ರು, ಇದಕ್ಕೆ ಭಾಳ ದೊಡ್ಡ ಮಟ್ಟದ ಇನ್ವಾಲ್ವ್ಮೆಂಟ್ ಬೇಕು. ಅದೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಮೂರನೇದು, ನಂದಿ ಭೋಗನಂದೀಶ್ವರ ಟೆಂಪಲ್ನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟಾಗಿ ಪ್ರಪೋಸ್ ಮಾಡ್ಬೋದಾ ಅಂತ ನಾನು ಟೂರಿಸಮ್ ಅವ್ರಿಗೆ ಕೊಟ್ಟಿದ್ದೀನಿ. ಬಟ್ ನನಗೆ ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಏನೆಲ್ಲ ಕಂಡೀಷನ್ಸ್ ಇದ್ದರೆ ಯುನೆಸ್ಕೋ ಹೆರಿಟೇಜ್ ಸೈಟ್ ಆಗುತ್ತೆ ಅಂತ. ಬಟ್ ನಾವು ಈಗಾಗಲೇ ಮನವಿ ಕೊಟ್ಟಿದ್ದೀವಿ, ಟೂರಿಸಮ್ ಅವರು ಅದನ್ನು ಪರಿಶೀಲಿಸ್ತಾರೆ. ಈ ಕ್ಯಾಬಿನೆಟಲ್ಲಿ ಅಲ್ಲದೆ ಇದ್ದರೂ ನಮ್ಗೆ ಎಲಿಜಿಬಿಲಿಟಿ ಸಿಕ್ಕಿದ್ರೆ ಶಿಫಾರಸ್ ಮಾಡ್ತೀವಿ. Sir, UNESCO world heritage site ಆದರೆ ನಮ್ಗೆ ಅಡ್ವಾಂಟೇಜ್ ಏನು ಸರ್? ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಯಾವುದೇ ಆಗಲಿ, ಪ್ರಪಂಚದ 190ಕ್ಕೂ ಹೆಚ್ಚು ದೇಶಗಳವರು ಯಾವುದಾದ್ರೂ ಒಂದು ಸ್ಟೇಟಿಗೆ ಬಂದರೆ ಫಸ್ಟ್ ನೋಡೋದೇನು, ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಯಾವ್ದ್ಯಾವ್ದಿದೆ ಅಂತ. ಆವಾಗ ನಿಮಗೆ ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಇಲ್ಲಿ ಏರ್ಪೋರ್ಟಲ್ಲಿರೋರಿಗೆ ಓ ನಂದಿ ಯುನೆಸ್ಕೋ ಹೆರಿಟೇಜ್ ಸೈಟ್ ಅಂದರೆ ಎಂಥವ್ರು ಬೇಕು ಅಂದರೆ ಇಲ್ಲಿ ಬಂದು ವಿಸಿಟ್ ಮಾಡ್ತಾರೆ. ಅದರ ತಾಕತ್ತೆ ಅಂಥದ್ದು.
ಸೊ ಅದು ಟೂರಿಸಮ್ಗೆ ಇಂಡೈರೆಕ್ಟಾಗಿ ನಮಗೆ ಸಪೋರ್ಟ್ ಮಾಡುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮದೇ ಆದಂಥ ಭೋಗನಂದೀಶ್ವರ, ಯೋಗನಂದೀಶ್ವರ ಟೆಂಪಲ್ಗೆ ಇತಿಹಾಸ ಇದೆ. ಚೋಳ ಆರ್ಕಿಟೆಕ್ಚರಲ್ಲಿ ನಾವು ಕಟ್ಟಿರೋದು. ಇಲ್ಲಿ ಆಂಜನೇಯ ಸ್ವಾಮಿ ಪಕ್ಕದಲ್ಲಿ ಒಂದು ಕಲ್ಯಾಣಿ ಇದೆ. ಅದು ಅರ್ಕಾವತಿಯ ಮೂಲ. ಅಂದರೆ ಅದು ನಮ್ಮ ಇವತ್ತು ಅರ್ಕಾವತಿ ನದಿಯ ಮೂಲ ಇಲ್ಲೇ ಇರೋದು. ಸೊ ಇಂಥ ನಂದಿಯಲ್ಲಿ ನಡೀತಿದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ ನಂಬಿಕೆ ಇದೆ. ನಮ್ಮ ಮೂರು ಜಿಲ್ಲೆಗಳಿಗೆ ಪ್ರಿಫರೆನ್ಸ್ ಜಾಸ್ತಿ, ಕೋಲಾರ್ಗೆ, ಚಿಕ್ಕಬಳ್ಳಾಪುರಕ್ಕೆ, ಬೆಂಗಳೂರು ರೂರಲ್ಗೆ ಮೂರು ಪ್ರಪೋಸಲ್ಸ್ ಇದೆ. ನನ್ನ ತಾಲೂಕಿಗೆ ನಮ್ಮದೇ ಆದಂಥ, ಅಂದರೆ ಕ್ಯಾಬಿನೆಟ್ಟಲ್ಲಿ ಯಾವತ್ತು ನೋಡಿ ಬ್ರದರ್, ಕ್ಯಾಬಿನೆಟ್ಟಲ್ಲಿ ಒಂದು ದೊಡ್ಡ ಯೋಜನೆ ಅಂತ ತರಬೇಕು ನಾವು. ನಾನು ಒಂದು 20 ಕೋಟಿ ರೂಪಾಯಿ ನನಗೆ ರೋಡ್ ಕೊಡಿ, ಅದು ನಾನು ಹಂಗೆ ತರಬಲ್ಲೆ. ನಾನು ಯಾಕೆ ಜಕ್ಕಲಮಡುಗು ವಿಚಾರ ತರ್ತಿದ್ದೀನಿ ಅಂದರೆ, ನನಗೆ ಗೊತ್ತಿರೋ ಪ್ರಕಾರ ಜಕ್ಕಲಮಡುಗು ನೀವು ಡ್ಯಾಮ್ನ ಹೈಟ್ ಮಾಡಿ ಒಂದು ಡ್ಯಾಮ್ ಕಟ್ಟಬೇಕು ಅಂದರೆ ನಾಳೆ ಬೆಳಗ್ಗೆ ಇದಕ್ಕೊಂದು 300-400 ಕೋಟಿ ಅವಶ್ಯಕತೆ ಇರುತ್ತೆ. ಈಗ ಪ್ರಾರಂಭಿಕವಾಗಿ ಇದನ್ನೊಂದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡೋಕ್ಕೆ ಕೇಳಿದ್ದೀವಿ. ಆಲ್ರೆಡಿ ಬೇರೆ ಬೇರೆ ಇಲಾಖೆಗೆ ಒಪಿನಿಯನ್ ಕಳಿಸಿದ್ದಾರೆ. ಫಸ್ಟು ಇದನ್ನು ಪ್ರಾಯೋಗಿಕವಾಗಿ ಇದೊಂದು ಅನೌನ್ಸ್ ಆದರೆ ನಂತರ ನಮ್ಗೆ ಅನುಕೂಲ ಆಗುತ್ತೆ. ಬಟ್ ನನಗೆ ನಂಬಿಕೆ ಇದೆ, ವಾಟರ್ ಸ್ಟೋರಿಂಗ್ ಕೆಪಾಸಿಟಿನ ಹೆಂಗೆ ರೈಸ್ ಮಾಡಬೇಕು, ನೆಕ್ಸ್ಟ್ ಡೆವಲಪ್ ಆಗ್ತಿರೋ ಪಾಪ್ಯುಲೇಷನ್ಗೆ ಯಾವ ಥರ ಇದು ಮಾಡಬೇಕು ಅಂತ. ಕ್ಯಾಬಿನೆಟ್ಟಲ್ಲಿ ಮೇಜರ್ ಟಾಪಿಕ್ಸೇ ತರ್ತೀವಿ. ಕನಿಷ್ಠ ಏನಾದರೂ ವಿಚಾರ ಬಂದರೆ 100-200 ಕೋಟಿ ಇದಿರಬೇಕದು. ಇನ್ನು 10 ಕೋಟಿ, 20 ಕೋಟಿ, 30 ಕೋಟಿದು ನಾವು ಸಪ್ರೇಟಾಗೇ ತರ್ಬೋದು ಅಂತ ಎಲ್ಲ ಡಿಮ್ಯಾಂಡ್ಸ್ನ ಕ್ಯಾಬಿನೆಟ್ ಮುಂದೆ ತರ್ತಾ ಇದ್ದೀವಿ. ನಾವು ಮೊನ್ನೆ ಮೂರೂ ಜಿಲ್ಲೆಯ MLAಗಳು ನಾವೆಲ್ಲ ಮೊನ್ನೆ ನಮ್ಮ ಭೈರತಿ ಸುರೇಶ್ ಅಣ್ಣವ್ರ ಮನೆಯಲ್ಲಿ ಕೆಲ ದಿನಗಳ ಮುಂಚೆ ಮೀಟಿಂಗ್ ಮಾಡಿದ್ವಿ. ಎಲ್ಲ ಡಿಸ್ಕಸ್ ಮಾಡಿದ್ದೀವಿ, ನಮ್ಮ ನಮ್ಮ ಇಂಡಿವಿಜುವಲ್ ಡಿಸ್ಕಸ್ ಮಾಡಿ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬ್ರ ಗಮನಕ್ಕೂ ತಂದಿದ್ದೀವಿ. ಆವತ್ತು ಕೆಲವು ಸರೌಂಡಿಂಗ್ ಎಲ್ಲ ವಿಚಾರಗಳು ಬಂತು. ಇವತ್ತು ಪಕ್ಕದ ದೇವನಹಳ್ಳಿ ಅಲ್ಲಿ ತಾಲೂಕಿನ ವಿಜಯಪುರನ ತಾಲೂಕಾಗಿ ಮಾಡಬೇಕು ಅಂತ ಬಂತು. ಯಾಕೆ ಈ ವಿಚಾರ ನಾನು ಪ್ರಸ್ತಾಪಿಸ್ತಿದ್ದೀನಿ ಅಂದರೆ, ನಾನು ವಿಜಯಪುರದಲ್ಲಿದ್ದಾಗ 5 ದಿನ ಉಪವಾಸ ಮಾಡಿದ್ದೆ, ವಿಜಯಪುರನ ತಾಲೂಕು ಮಾಡಿ ಅಂತ. ನಾನು ಉಪವಾಸ ಕೂತಿದ್ದೆ 5 ಡೇಸ್ ವಿಜಯಪುರನ ತಾಲೂಕು ಮಾಡಿ ಅಂತ. 5th day ಆವತ್ತಿನ MLA Belgaum ಸೆಷನಲ್ಲಿ ಮಾತಾಡಿದ ಮೇಲೆ ನಾನು ಉಪವಾಸ ಸತ್ಯಾಗ್ರಹ ಬಿಟ್ಟಿದ್ದೆ. ಆ ಹೋರಾಟದಲ್ಲಿ ನಾನು ಇದ್ದೆ 14-15ರಲ್ಲಿ. ಸೊ ಅದು ವಿಚಾರ ಬಂತು, ನಾವು ಹೇಳಿದ್ವಿ ಅದನ್ನು ಕನ್ಸಿಡರ್ ಮಾಡಿ ಅಂತ. ಬಟ್ we don't know ಯಾವ್ದ್ಯಾವ್ದು ಬರುತ್ತೆ ಕ್ಯಾಬಿನೆಟ್ಗೆ ಅಂತ. ಮನವಿಗಳೆಲ್ಲ ರೀತಿ ಅವ್ರಿಗೆ ಸೇಫ್ಟಿ ಸೆಕ್ಯೂರಿಟಿಯಲ್ಲಿ ತುಂಬ ಕ್ರಮಗಳು ತೊಗೊಂಡಿದ್ದೀವಿ. ಮತ್ತು ಪ್ರತಿಯೊಂದು ವಿಚಾರದಲ್ಲೂ ನಾವು ಎಚ್ಚರಿಕೆ ಕ್ರಮಗಳನ್ನ ವಹಿಸಿದ್ದೀವಿ. ಮತ್ತು ಅವ್ರನ್ನ ಗೌರವದಿಂದ ನಡ್ಸ್ಕೊತೀವಿ. ನಮ್ಮ ನಮ್ಮ ಆತಿಥ್ಯ, ನಮ್ಮ ಸಂಪ್ರದಾಯ, ಚಿಕ್ಕಬಳ್ಳಾಪುರದ ಸಂಪ್ರದಾಯ, ಚಿಕ್ಕಬಳ್ಳಾಪುರದ ಆತಿಥ್ಯ, ಇದ್ರ ಇತಿಹಾಸ ಏನು ಅವರಿಗೆಲ್ಲ ತಿಳಿಸೋ ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ನಂದಿಗೆ ಏನು ಇತಿಹಾಸ ಇದೆ, ರಂಗಸ್ಥಳಕ್ಕೆ ಏನು ಇತಿಹಾಸ ಇದೆ. 11ನೇ ಶತಮಾನದಲ್ಲಿ ನಿಮಗೆ ಗೊತ್ತೋ ಇಲ್ಲೋ, ನಮ್ಮೂರಲ್ಲೊಂದು ಶಿವನ ದೇವಾಲಯ ಇದೆ. ಅದು 11ನೇ ಶತಮಾನದ ಟೆಂಪಲ್ಲು. ಚೋಳರು ನಂದಿ ಕಟ್ಟುವಾಗ ಒಂದು 2-3 ಏರಿಯಾದಲ್ಲಿ ಟೆಂಪಲ್ಸ್ ಕಟ್ತಾರೆ. ಅದು ನಮ್ಮೂರಿನ ಪೆರೇಸಂದ್ರದಲ್ಲಿ ಒಂದು ಶಿವನ ದೇವಾಲಯ ಇದೆ, ಅದು 11th century temple. ಇದನ್ನೆಲ್ಲ ನಾನು ನಮ್ಮ ಟೂರಿಸಂ ಮಿನಿಸ್ಟರ್ ಗಮನಕ್ಕೂ ಕನ್ವೆ ಮಾಡ್ತೀನಿ, ಸರ್ ಇಂಥವೆಲ್ಲ ಹಿಸ್ಟಾರಿಕಲ್ ಪ್ಲೇಸಸ್ ಇದೆ, ನಮ್ಮ ಮಿಣಕನಗುರ್ಕಿಯಲ್ಲಿ ದೇವಸ್ಥಾನ ಇದೆ, ಇದನ್ನೆಲ್ಲ ಏನಂದರೆ ಇದೊಂದು ಅವಕಾಶ ನಮಗೆ, ನಾಳೆ ಬೆಳಗ್ಗೆ ಅದು ಪುಷ್ ಆಗುತ್ತೆ ಎಲ್ಲೋ ಅವಕಾಶ ಬಂದಾಗ. 1ನೇ ಶತಮಾನದ ಇತಿಹಾಸ ಇರೋದು ನಂದಿ ಬೆಟ್ಟ ಭೋಗನಂದೀಶ್ವರ ದೇವಾಲಯ.
11ನೇ ಶತಮಾನದ ಇತಿಹಾಸ ಇರೋ ಇಂಥ ಐತಿಹಾಸಿಕ ಸ್ಥಳದಲ್ಲಿ ಅದು ನಾನು ಶಾಸಕನಾಗಿರುವಾಗ ಕ್ಯಾಬಿನೆಟ್ ನಡೀತಾ ಇರೋದು ನನ್ನ ಸೌಭಾಗ್ಯ. ಇದು ಇತಿಹಾಸದಲ್ಲಿ ಉಳಿಯುತ್ತೆ. ನಂದಿ ಹಿಲ್ಸ್ ಅದೊಂದು ದೈವ ಬಲ ಇರ್ತಕ್ಕಂಥ ಕ್ಷೇತ್ರ ಇದು. ಇಲ್ಲಿ ಯೋಗನಂದೀಶ್ವರ ಟೆಂಪಲ್ ಇದೆ, ಕೆಳಗಡೆ ಭೋಗನಂದೀಶ್ವರ ಟೆಂಪಲ್ ಇದೆ. ಆ ಇಬ್ಬರು ಈಶ್ವರಗಳ ಆಶೀರ್ವಾದದಿಂದ ಈ ಈಶ್ವರ ಶಾಸಕನಾಗಿದ್ದಾನೆ. ಹಿಂದೆ ಯಾವತ್ತೂ ನಡೀದೇ ಇರೋದು ಇಲ್ಲಿ ನಡೀತಿದೆ ಅಂದರೆ ನಾವು ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಯಶಸ್ವಿ ಆಗಿದ್ದೀವಿ. ಮತ್ತು ಅತಿ ಹೆಚ್ಚು ಅನುದಾನ ನನ್ನ ಕ್ಷೇತ್ರಕ್ಕೆ, ವಿಶೇಷವಾಗಿ 3 ಜಿಲ್ಲೆಗೆ ಬರುತ್ತೆ ಅಂತ ನಮ್ಮದೇ ಆದಂಥ ಕೆಲವು ಡಿಮ್ಯಾಂಡ್ಸ್ ಇದೆ. ಅದನ್ನು ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿದ್ದೀವಿ. ಒಂದು ಕಂಪ್ಲೀಟ್ ಗೌರ್ಮೆಂಟೇ 150 ಕೋಟಿ ರೂಪಾಯಿ ಫ್ಲವರ್ ಮಾರ್ಕೆಟಿಗೆ ಕೊಡೋಂಗೆ ಅದಕ್ಕೆ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ಜಕ್ಕಲ್ ಮಡಗುದು ನನ್ನ ಬಹುದಿನಗಳ ಕನಸೇನು ಅಂದರೆ, ಸಿಟಿ ಬೆಳೀತಾ ಇದೆ ಚಿಕ್ಕಬಳ್ಳಾಪುರ. ನಾನು ಜಕ್ಕಲ್ ಮಡುಗುವಲ್ಲಿ ನೀವೆಷ್ಟೇ ನೀರು ಸೇವ್ ಆದರೂ 33% ದೊಡ್ಡಬಳ್ಳಾಪುರಕ್ಕೆ ಕೊಡಬೇಕು, 67% ನಮಗೆ. ನಾಳೆ ಬೆಳಗ್ಗೆ ಸಿಟಿ ಡೆವಲಪ್ ಆಗಿ, ನಾಳೆ ಬೆಂಗಳೂರುಗಿಂತ ಜನ ಇಲ್ಲಿ ಜಾಸ್ತಿ ಡೆವಲಪ್ ಆಗಿ, ಸ್ಟೋರಿಂಗ್ ಕೆಪಾಸಿಟಿ ಸೇಮ್ ಇದೆ. ನಾಳೆ ಇನ್ನೊಂದು ಲಕ್ಷ ಜನ ಪಾಪ್ಯುಲೇಷನ್ ಜಾಸ್ತಿ ಆದರೆ ನಾವು ನೀರು ಎಲ್ಲಿಂದ ತರೋದು? ಸೊ ನಾನು ಅದಕ್ಕೆ ಸರ್ಕಾರಕ್ಕೆ ಅದ್ರ ಸ್ಟೋರಿಂಗ್ ಕೆಪಾಸಿಟಿನ ರೈಸ್ ಮಾಡಿ, ಡ್ಯಾಮ್ ಹೈಟ್ ಮಾಡಿದ್ರೆ ಇಂಟರ್ಸ್ಟೇಟ್ ಇಶ್ಯೂ ಬರುತ್ತೆ, ಅದನ್ನು ಹೆಂಗೆ ರಿಸಾಲ್ವ್ ಮಾಡಬೇಕು, ದಯವಿಟ್ಟು ಅದಕ್ಕೊಂದು ಡೀಟೇಲ್ ಪ್ರಾಜೆಕ್ಟ್ ರೆಡಿ ಮಾಡಿ. ನಾಳೆ ಬೆಳಗ್ಗೆ ನಾವು ಎತ್ತಿನೊಳೆ ನೀರನ್ನು ತಂದರು ಇನ್ನೊಂದು ತಂದರು ಅಲ್ಲಿ ನೀರು ಸೇವ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ವರ್ಷಕ್ಕೆ ನಮಗೆ ಸಮಸ್ಯೆ ಇರಬಾರ್ದು ಅಂತ. ಅದಕ್ಕೆ ಅದು ನನಗೆ ವಾಟರ್ ರೈಸಿಂಗ್ ಮಾಡಲೇಬೇಕದು ನಾವು ದೊಡ್ಡಬಳ್ಳಾಪುರಕ್ಕೂ ಕೊಡಲೇಬೇಕಾಗುತ್ತೆ. ನಾಳೆ ಬೆಳಗ್ಗೆ ನಾವು ಅವ್ರ ಶೇರ್ನ ಖಂಡಿತವಾಗೂ ವಾಪಸ್ ತೊಗೊಳಕ್ಕಾಗಲ್ಲ. ಆದರೆ ಇದನ್ನ ಹೆಂಗೆ ರೈಸ್ ಮಾಡ್ಬೋದು ಅಂತ, ಇದು ಸಾವಿರಾರು ಕೋಟಿ ಯೋಜನೆ ಬ್ರದರ್. ಇದು ಸಿಂಪಲ್ಲಾಗಿ ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ. ನಾಳೆ ಒಂದಷ್ಟು ಹಳ್ಳಿಗಳೇನಾದರೂ ಸಮಸ್ಯೆ ಆದರೆ ಅವ್ರನ್ನ ಹೆಂಗೆ ರೀಪ್ಲೇಸ್ ಮಾಡಬೇಕು, ಇಲ್ಲ ಡ್ಯಾಮ್ ಹೈಟ್ನ ನೀವು ಕಟ್ಟಕ್ಕೆ ಹೋದರೆ ಪಕ್ಕದ ಆಂಧ್ರ ಪ್ರದೇಶವ್ರನ್ನ ಕನ್ವಿನ್ಸ್ ಮಾಡಬೇಕು. ಇದು ಕ್ಯಾಬಿನೆಟ್ ಕೈಯಲ್ಲಿ ಮಾತ್ರ ಇದೆ. ಸೊ ಇದು ನಾನು ಹೇಳಿದಾಗ ಕೇಳಿದಾಗ ಸಿಂಪಲ್ಲಾಗಿ ಅನಿಸಿದ್ರು ಇದಕ್ಕೆ ಭಾಳ ದೊಡ್ಡ ಮಟ್ಟದ ಇನ್ವಾಲ್ವ್ಮೆಂಟ್ ಬೇಕು. ಅದೊಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಮೂರನೇದು, ನಂದಿ ಭೋಗನಂದೀಶ್ವರ ಟೆಂಪಲ್ನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟಾಗಿ ಪ್ರಪೋಸ್ ಮಾಡ್ಬೋದಾ ಅಂತ ನಾನು ಟೂರಿಸಮ್ ಅವ್ರಿಗೆ ಕೊಟ್ಟಿದ್ದೀನಿ. ಬಟ್ ನನಗೆ ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಏನೆಲ್ಲ ಕಂಡೀಷನ್ಸ್ ಇದ್ದರೆ ಯುನೆಸ್ಕೋ ಹೆರಿಟೇಜ್ ಸೈಟ್ ಆಗುತ್ತೆ ಅಂತ. ಬಟ್ ನಾವು ಈಗಾಗಲೇ ಮನವಿ ಕೊಟ್ಟಿದ್ದೀವಿ, ಟೂರಿಸಮ್ ಅವರು ಅದನ್ನು ಪರಿಶೀಲಿಸ್ತಾರೆ. ಈ ಕ್ಯಾಬಿನೆಟಲ್ಲಿ ಅಲ್ಲದೇ ಇದ್ದರೂ ನಮ್ಗೆ ಎಲಿಜಿಬಿಲಿಟಿ ಸಿಕ್ಕಿದ್ರೆ ಶಿಫಾರಸ್ ಮಾಡ್ತೀವಿ. Sir, UNESCO world heritage site ಆದರೆ ನಮ್ಗೆ ಅಡ್ವಾಂಟೇಜ್ ಏನು ಸರ್? ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಯಾವುದೇ ಆಗಲಿ, ಪ್ರಪಂಚದ 190ಕ್ಕೂ ಹೆಚ್ಚು ದೇಶಗಳವರು ಯಾವುದಾದ್ರೂ ಒಂದು ಸ್ಟೇಟಿಗೆ ಬಂದರೆ ಫಸ್ಟ್ ನೋಡೋದೇನು, ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಯಾವ್ದ್ಯಾವ್ದಿದೆ ಅಂತ. ಆವಾಗ ನಿಮಗೆ ಇಂಟರ್ನ್ಯಾಷನಲ್ ಟೂರಿಸ್ಟ್ಗಳು ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಇಲ್ಲಿ ಏರ್ಪೋರ್ಟಲ್ಲಿರೋರಿಗೆ ಓ ನಂದಿ ಯುನೆಸ್ಕೋ ಹೆರಿಟೇಜ್ ಸೈಟ್ ಅಂದರೆ ಎಂಥವ್ರು ಬೇಕು ಅಂದರೆ ಇಲ್ಲಿ ಬಂದು ವಿಸಿಟ್ ಮಾಡ್ತಾರೆ. ಅದರ ತಾಕತ್ತೆ ಅಂಥದ್ದು. ಸೊ ಅದು ಟೂರಿಸಮ್ಗೆ ಇಂಡೈರೆಕ್ಟಾಗಿ ನಮಗೆ ಸಪೋರ್ಟ್ ಮಾಡುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮದೇ ಆದಂಥ ಭೋಗನಂದೀಶ್ವರ, ಯೋಗನಂದೀಶ್ವರ ಟೆಂಪಲ್ ಇತಿಹಾಸ ಇದೆ. ಚೋಳ ಆರ್ಕಿಟೆಕ್ಚರಲ್ಲಿ ನಾವು ಕಟ್ಟಿರೋದು. ಇಲ್ಲಿ ಆಂಜನೇಯ ಸ್ವಾಮಿ ಪಕ್ಕದಲ್ಲಿ ಒಂದು ಕಲ್ಯಾಣಿ ಇದೆ. ಅದು ಅರ್ಕಾವತಿಯ ಮೂಲ ಅಂದರೆ ಅದು ನಮ್ಮ ಇವತ್ತು ಅರ್ಕಾವತಿ ನದಿಯ ಮೂಲ ಇಲ್ಲೇ ಇರೋದು. ಸೊ ಇಂಥ ನಂದಿಯಲ್ಲಿ ನಡೀತಿದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ ನಂಬಿಕೆ ಇದೆ. ನಮ್ಮ 3 ಜಿಲ್ಲೆಗಳಿಗೆ ಪ್ರಿಫರೆನ್ಸ್ ಜಾಸ್ತಿ, ಕೋಲಾರ್ಗೆ, ಚಿಕ್ಕಬಳ್ಳಾಪುರಕ್ಕೆ, ಬೆಂಗಳೂರು ರೂರಲ್ಗೆ.
ಮೂರು ಪ್ರಪೋಸಲ್ಸ್ ಇದೆ. ನನ್ನ ತಾಲೂಕಿಗೆ ನಮ್ಮದೇ ಆದಂಥ, ಅಂದರೆ ಕ್ಯಾಬಿನೆಟ್ಟಲ್ಲಿ ಯಾವತ್ತು ನೋಡಿ ಬ್ರದರ್, ಕ್ಯಾಬಿನೆಟ್ಟಲ್ಲಿ ಒಂದು ದೊಡ್ಡ ಯೋಜನೆ ಅಂತ ತರಬೇಕು ನಾವು. ನಾನು ಒಂದು 20 ಕೋಟಿ ರೂಪಾಯಿ ನನಗೆ ರೋಡ್ ಕೊಡಿ, ಅದು ನಾನು ಹಂಗೆ ತರಬಲ್ಲೆ. ನಾನು ಯಾಕೆ ಜಕ್ಕಲಮಡುಗು ವಿಚಾರ ತರ್ತಿದ್ದೀನಿ ಅಂದರೆ, ನನಗೆ ಗೊತ್ತಿರೋ ಪ್ರಕಾರ ಜಕ್ಕಲಮಡುಗು ನೀವು ಡ್ಯಾಮ್ನ ಹೈಟ್ ಮಾಡಿ ಒಂದು ಡ್ಯಾಮ್ ಕಟ್ಟಬೇಕು ಅಂದರೆ ನಾಳೆ ಬೆಳಗ್ಗೆ ಇದಕ್ಕೊಂದು 300-400 ಕೋಟಿ ಅವಶ್ಯಕತೆ ಇರುತ್ತೆ. ಈಗ ಪ್ರಾರಂಭಿಕವಾಗಿ ಇದನ್ನೊಂದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡೋಕ್ಕೆ ಕೇಳಿದ್ದೀವಿ. ಆಲ್ರೆಡಿ ಬೇರೆ ಬೇರೆ ಇಲಾಖೆಗೆ ಒಪಿನಿಯನ್ ಕಳಿಸಿದ್ದಾರೆ. ಫಸ್ಟು ಇದನ್ನು ಪ್ರಾಯೋಗಿಕವಾಗಿ ಇದೊಂದು ಅನೌನ್ಸ್ ಆದರೆ ನಂತರ ನಮ್ಗೆ ಅನುಕೂಲ ಆಗುತ್ತೆ. ಬಟ್ ನನಗೆ ನಂಬಿಕೆ ಇದೆ, ವಾಟರ್ ಸ್ಟೋರಿಂಗ್ ಕೆಪಾಸಿಟಿನ ಹೆಂಗೆ ರೈಸ್ ಮಾಡಬೇಕು, ನೆಕ್ಸ್ಟ್ ಡೆವಲಪ್ ಆಗ್ತಿರೋ ಪಾಪ್ಯುಲೇಷನ್ಗೆ ಯಾವ ಥರ ಇದು ಮಾಡಬೇಕು ಅಂತ. ಕ್ಯಾಬಿನೆಟ್ಟಲ್ಲಿ ಮೇಜರ್ ಟಾಪಿಕ್ಸೇ ತರ್ತೀವಿ. ಕನಿಷ್ಠ ಏನಾದರೂ ವಿಚಾರ ಬಂದರೆ 100-200 ಕೋಟಿ ಇದಿರಬೇಕದು. ಇನ್ನು 10 ಕೋಟಿ, 20 ಕೋಟಿ, 30 ಕೋಟಿದು ನಾವು ಸಪ್ರೇಟಾಗೇ ತರ್ಬೋದು ಅಂತ ಎಲ್ಲ ಡಿಮ್ಯಾಂಡ್ಸ್ನ ಕ್ಯಾಬಿನೆಟ್ ಮುಂದೆ ತರ್ತಾ ಇದ್ದೀವಿ. ನಾವು ಮೊನ್ನೆ ಮೂರೂ ಜಿಲ್ಲೆಯ MLAಗಳು ನಾವೆಲ್ಲ ಮೊನ್ನೆ ನಮ್ಮ ಬೈರತಿ ಸುರೇಶ್ ಅಣ್ಣವ್ರ ಮನೆಯಲ್ಲಿ ಕೆಲ ದಿನಗಳ ಮುಂಚೆ ಮೀಟಿಂಗ್ ಮಾಡಿದ್ವಿ. ಎಲ್ಲ ಡಿಸ್ಕಸ್ ಮಾಡಿದ್ದೀವಿ, ನಮ್ಮ ನಮ್ಮ ಇಂಡಿವಿಜುವಲ್ ಡಿಸ್ಕಸ್ ಮಾಡಿ ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬ್ರ ಗಮನಕ್ಕೂ ತಂದಿದ್ದೀವಿ. ಆವತ್ತು ಕೆಲವು ಸರೌಂಡಿಂಗ್ ಎಲ್ಲ ವಿಚಾರಗಳು ಬಂತು. ಇವತ್ತು ಪಕ್ಕದ ದೇವನಹಳ್ಳಿ ಅಲ್ಲಿ ತಾಲೂಕಿನ ವಿಜಯಪುರನ ತಾಲೂಕಾಗಿ ಮಾಡಬೇಕು ಅಂತ ಬಂತು. ಯಾಕೆ ಈ ವಿಚಾರ ನಾನು ಪ್ರಸ್ತಾಪಿಸ್ತಿದ್ದೀನಿ ಅಂದರೆ, ನಾನು ವಿಜಯಪುರದಲ್ಲಿದ್ದಾಗ 5 ದಿನ ಉಪವಾಸ ಮಾಡಿದ್ದೆ, ವಿಜಯಪುರನ ತಾಲೂಕು ಮಾಡಿ ಅಂತ. ನಾನು ಉಪವಾಸ ಕೂತಿದ್ದೆ 5 ಡೇಸ್, ವಿಜಯಪುರನ ತಾಲೂಕು ಮಾಡಿ ಅಂತ. 5th day ಆವತ್ತಿನ MLA Belgaum ಸೆಷನಲ್ಲಿ ಮಾತಾಡಿದ ಮೇಲೆ ನಾನು ಉಪವಾಸ ಸತ್ಯಾಗ್ರಹ ಬಿಟ್ಟಿದ್ದು. ಆ ಹೋರಾಟದಲ್ಲಿ ನಾನು ಇದ್ದೆ 14-15ರಲ್ಲಿ. ಸೊ ಅದು ವಿಚಾರ ಬಂತು, ನಾವು ಹೇಳಿದ್ವಿ ಅದನ್ನು ಕನ್ಸಿಡರ್ ಮಾಡಿ ಅಂತ. ಬಟ್ we don't know ಯಾವ್ದ್ಯಾವ್ದು ಬರುತ್ತೆ ಕ್ಯಾಬಿನೆಟ್ಗೆ ಅಂತ. ಮನವಿಗಳೆಲ್ಲ ರೀತಿ ಅವ್ರಿಗೆ ಸೇಫ್ಟಿ ಸೆಕ್ಯೂರಿಟಿಯಲ್ಲಿ ತುಂಬ ಕ್ರಮಗಳು ತೊಗೊಂಡಿದ್ದೀವಿ. ಮತ್ತು ಪ್ರತಿಯೊಂದು ವಿಚಾರದಲ್ಲೂ ನಾವು ಎಚ್ಚರಿಕೆ ಕ್ರಮಗಳನ್ನ ವಹಿಸಿದ್ದೀವಿ. ಮತ್ತು ಅವ್ರನ್ನ ಗೌರವದಿಂದ ನಡ್ಸ್ಕೊತೀವಿ. ನಮ್ಮ ನಮ್ಮ ಆತಿಥ್ಯ, ನಮ್ಮ ಸಂಪ್ರದಾಯ, ಚಿಕ್ಕಬಳ್ಳಾಪುರದ ಸಂಪ್ರದಾಯ, ಚಿಕ್ಕಬಳ್ಳಾಪುರದ ಆತಿಥ್ಯ, ಇದ್ರ ಇತಿಹಾಸ ಏನು ಅವರಿಗೆಲ್ಲ ತಿಳಿಸೋ ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ನಂದಿಗೆ ಏನು ಇತಿಹಾಸ ಇದೆ, ರಂಗಸ್ಥಳಕ್ಕೆ ಏನು ಇತಿಹಾಸ ಇದೆ. 11ನೇ ಶತಮಾನದಲ್ಲಿ ನಿಮಗೆ ಗೊತ್ತೋ ಇಲ್ಲೋ, ನಮ್ಮೂರಲ್ಲೊಂದು ಶಿವನ ದೇವಾಲಯ ಇದೆ. ಅದು 11ನೇ ಶತಮಾನದ ಟೆಂಪಲ್ಲು. ಚೋಳರು ನಂದಿ ಕಟ್ಟುವಾಗ ಒಂದು 2-3 ಏರಿಯಾದಲ್ಲಿ ಟೆಂಪಲ್ಸ್ ಕಟ್ತಾರೆ. ಅದು ನಮ್ಮೂರಿನ ಪೆರೇಸಂದ್ರದಲ್ಲಿ ಒಂದು ಶಿವನ ದೇವಾಲಯ ಇದೆ, ಅದು 11th century temple. ಇದನ್ನೆಲ್ಲ ನಾನು ನಮ್ಮ ಟೂರಿಸಂ ಮಿನಿಸ್ಟರ್ ಗಮನಕ್ಕೂ ಕನ್ವೆ ಮಾಡ್ತೀನಿ, ಸರ್ ಇಂಥವೆಲ್ಲ ಹಿಸ್ಟಾರಿಕಲ್ ಪ್ಲೇಸಸ್ ಇದೆ, ನಮ್ಮ ಮಿಣಕನಗುರ್ಕಿಯಲ್ಲಿ ದೇವಸ್ಥಾನ ಇದೆ, ಇದನ್ನೆಲ್ಲ ಏನಂದರೆ ಇದೊಂದು ಅವಕಾಶ ನಮಗೆ. ನಾಳೆ ಬೆಳಗ್ಗೆ ಅದು ಪುಷ್ ಆಗುತ್ತೆ ಎಲ್ಲೋ ಅವಕಾಶ ಬಂದಾಗ.